ರಾಜಕೀಯ ದ್ವೇಷದಿಂದ munirathna arrest ಆಗಿದ್ದಾರೆ. munirathna ಮೇಲೆ ಆರೋಪ ಇದೆ, ತನಿಖೆ ಆಗ್ಲಿ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಕೀಯ ದ್ವೇಷ ಅಂತ ಮೆನ್ಷನ್ ಮಾಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸಚಿವರು. ರಾಜಕೀಯ ದ್ವೇಷದಿಂದ ಅರೆಸ್ಟ್ ಆಗಿದ್ದಾರೆ, ಅವ್ರ ಮೇಲೆ ಆರೋಪ ಇದೆ, ತನಿಖೆ ಆಗ್ಲಿ ಅಂತ ಹೇಳಿದ್ರು. ಉಪ್ಪು ತಿಂದವರು ನೀರು ಕುಡಿಲೇಬೇಕು, ತನಿಖೆ ಮಾಡ್ಲಿ, ಹಾಗೆ ಉಳಿದವರನ್ನು ಕೂಡ ಅರೆಸ್ಟ್ ಮಾಡ್ಲಿ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ munirathna ಅವರ ಪ್ರಕರಣವನ್ನ ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ ಅವರು. munirathna ಅವರ ಅರೆಸ್ಟ್ ಮಾಡಿರುವಂಥದ್ದನ್ನ ರಾಜಕೀಯ ದ್ವೇಷ ಅಂತ ಉಲ್ಲೇಖ ಮಾಡ್ತಾ, ಉಪ್ಪಿಂದ ಅವ್ರು ನೀರು ಕುಡಿಲೇಬೇಕು, ಅವ್ರ ಮೇಲೆ ಏನೇನೆಲ್ಲ ಆರೋಪಗಳು ಬಂದಿದೆ ಅದೆಲ್ಲದ್ರ ಬಗ್ಗೆ ತನಿಖೆ ಆಗ್ಲಿ ಅಂತ ಆಗ್ರಹಿಸಿದ್ರು. ತನಿಖೆ ಆದ ನಂತರ ಗೊತ್ತಾಗುತ್ತಲ್ವಾ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಈ munirathna ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ ಹೇಳ್ತಾ ಇದ್ದೀವಿ. ನಾನು ಅವತ್ತು ಹೇಳಿದ್ದೆ ಮತ್ತು ಅದಾದ ನಂತರ ಅನೇಕ ಕಳೆದ ವಾರ 8-10 ದಿವಸದಿಂದ ನಾನು ಮಾತನಾಡಿ ಹೋದ ನಂತರ ಅನೇಕ ಬೆಳವಣಿಗೆಗಳಾಗಿದೆ. ಆರೋಪಗಳು ಗಂಭೀರ ಸ್ವರೂಪದ್ದಿದ್ದಾವೆ. ಆದರೆ ಅದರ ಬಗ್ಗೆ ತನಿಖೆ ಆಗಲಿ, ಉಪ್ಪು ತಿಂದ ನೀರು ಕುಡಿಲೇಬೇಕು. ಇದರ ಬಗ್ಗೆ ನಮ್ದು ಏನೂ ಅದರಲ್ಲಿ ಯಾವ ದ್ವೇಷದ ರಾಜಕಾರಣದಲ್ಲಿ ಇವರೇನು ಮಾಡ್ತಾ ಇದ್ದಾರಲ್ಲ, ಆರ್ ಅಶೋಕ್ ಅವ್ರ ಮೇಲೆ ಮಾಡೋದು, ಕುಮಾರಸ್ವಾಮಿ ಅವ್ರ ಮೇಲೆ ಮಾಡೋದು, ಹಳೆ ಕೇಸುಗಳನ್ನು ಹುಡುಕೋದು, ಇದು ಒಂದು ಕಡೆ. ಆದರೆ ಮುನಿರತ್ನವ್ರದ್ದು 20ನೇ ಇಸ್ವಿ ಕೇಸು, ತಕ್ಷಣ ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಸ್ಟಿಲ್ ಓಕೆ, ಭಾಳ ಗಂಭೀರ ಸ್ವರೂಪದ ಆರೋಪಗಳಿರೋದ್ರಿಂದ ನಾನು ಅದರ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮದು, ಯಾಕಂದ್ರೆ ಯಾವ ದಿವಸ ಇವ್ರನ್ನ ಅರೆಸ್ಟ್ ಮಾಡಿದ ದಿವಸ ನಾನೊಂದು ಪ್ರತಿಕ್ರಿಯೆ ಕೊಟ್ಟಿದ್ದೆ, ಮೊದಲು ಅಟ್ಲೀಸ್ಟ್ ವೆರಿಫೈ ಮಾಡಿರಿ ಅಂತ. ಓಕೆ, ಈಗ ರೇಪು ಇತ್ಯಾದಿ ಆರೋಪಗಳು ಬಂದಿದೆ, ಅವ್ರು ತನಿಖೆ ನಡೆಸಲಿ, ನಾವೇನು ತನಿಖೆಗೆ ಬೇಡ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿದ್ದೀರಿ ಓಕೆ. ಆದ್ರೆ ಉಳಿದರ್ದು ನೀವು ಅಲ್ಲೇ ಎರಡೂ ನಡೆದಿ, ಎರಡು ಯಾಕೆ ನಡೀಬೇಕು ನೋಡಿ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ ನಿನ್ನೆಯಿಂದಲೂ ಕೂಡ ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ವಶಕ್ಕೆ ಪಡೆದು ಅದಾದ್ಮೇಲೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿತ್ತು. ಯಾವ ರೀತಿಯ ವಿಚಾರಣೆ ಆಯ್ತು ಈ ಸಂದರ್ಭದಲ್ಲಿ? munirathna ಯಾವ ರೀತಿಯಾಗಿ ಸ್ಫೋಟಕ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಹಾಗೆ ನ್ಯಾಯಾಧೀಶರ ಮುಂದೆನೂ ಕೂಡ ಇದೊಂದು ಷಡ್ಯಂತ್ರ ಅಂತ ಯಾವ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ಏನೇನೆಲ್ಲ ಆಯ್ತು ಅಂತ?
ಪೃಥ್ವಿರಾಜ, ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ munirathna ವಿರುದ್ಧದ ಅತ್ಯಾಚಾರ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ಮುನಿರತ್ನನೇ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಈ ಸಂದರ್ಭದಲ್ಲಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಬೇಕು ಅಂತೇಳಿ SPP ಅವರು ಮನವಿಯನ್ನ ಮಾಡಿಕೊಂಡ್ರು. ಇದೇ ಒಂದು ಸಂದರ್ಭದಲ್ಲಿ munirathna ಪರ ವಕೀಲರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಮುನಿರತ್ನವರ ಒಂದು ಕಂಪ್ಲೇಂಟ್ ಏನಿದೆ, FIR ಏನಿದೆ, ಕೂಡಲೇ ಅವರು ಏನು ಅಂದ್ರೆ ಹಿಂದೆ ಆಗಿದ್ದಂತಹ ಪ್ರಕರಣದಲ್ಲಿ, ಅಂದ್ರೆ ಜಾತಿ ನಿಂದನೆ ಪ್ರಕರಣದಲ್ಲಿ ಅವರನ್ನ ಬಂಧನ ಮಾಡಲಾಗಿತ್ತು. ಜೈಲಿಂದ ಹೊರ ಬರ್ತಾ ಇದ್ದಂತೆ ಇವರು ಮತ್ತೊಂದು ಕೇಸ್ ಮಾಡಿ ಹೊರಗಡೆ ಕರ್ಕೊಂಡ್ ಬರಲಾಗಿತ್ತು ಅನ್ನೋ ರೀತಿಯಲ್ಲಿ ಗಂಭೀರವಾದಂತಹ ಆರೋಪವನ್ನ ಅವರು ವಾದವನ್ನ ಮಾಡಿದ್ರು. ಇದೇ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ನಿಂತಿದ್ದಂತಹ munirathna ಭಾವುಕ ಮಾತುಗಳನ್ನ ಆಡಿರುವಂತದ್ದು, ನ್ಯಾಯಾಧೀಶರ ಬಳಿ ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಇದೇ ಒಂದು ಸಂದರ್ಭದಲ್ಲಿ ಸ್ಫೋಟಕ ವಿಚಾರಗಳನ್ನ ಕೂಡ ಹೇಳಿರುವಂತದ್ದು. ಅಂದ್ರೆ ಇದೆಲ್ಲವೂ ಕೂಡ ರಾಜಕೀಯ ಷಡ್ಯಂತ್ರ. ಅಂದ್ರೆ 5 ವರ್ಷಗಳಿಂದಲೂ ಕೂಡ ಆ ಹೆಣ್ಮಗಳು ನನ್ನ ಜೊತೆಯಲ್ಲಿ ಇದ್ಲು. ಆದ್ರೆ 5 ವರ್ಷಗಳ ಹಿಂದೆಲ್ಲೂ ಕೂಡ ಅಲ್ಲಿ ಯಾವ ಸ್ಟೇಷನ್ ಹೋದ್ರು ಒಂದು ಹೋಗಿ ದೂರನ್ನ ಕೊಡಬಹುದಾಗಿತ್ತು. ಆದ್ರೆ ಈಗ ಏಕಾಏಕಿ ಕೊಡುವಂತ ಕಾರಣ ಏನಿತ್ತು? ಆದ್ರೆ ಈ ಎಲ್ಲ ಕೂಡ ಷಡ್ಯಂತ್ರ ನಡೆದಿರುವಂತದ್ದು ಈ ಲೋಕಸಭಾ ಚುನಾವಣೆಯ ನಂತರ ಈ ರೀತಿ ಪ್ರಾರಂಭ ಮಾಡಲಾಗ್ತಾ ಇದೆ, ಟಾರ್ಚರ್ ಕೊಡ್ಲಾಗ್ತಾ ಇದೆ, ನನ್ನ ತೇಜೋವಧೆ ಮಾಡುವಂತ ಕೆಲಸ ಆಗ್ತಾ ಇದೆ. ಒಂದು ವೇಳೆ ಅವರಿಗೆ ಬೇಕಾಗಿರುವಂತದ್ದು ನನ್ನ ಶಾಸಕ ಸ್ಥಾನ, ಆ ಶಾಸಕ ಸ್ಥಾನಕ್ಕೆ ನ್ಯಾಯಾಲಯದಲ್ಲೇ ನಾನು ರಾಜೀನಾಮೆ ಕೊಡ್ತೀನಿ, ಆ ಶಾಸಕ ಸ್ಥಾನವನ್ನ ಬಿಡ್ತೀನಿ, ಅವರೇ ತೆಗೆದುಕೊಳ್ಳಿ, ಎಲ್ಲ ಕೂಡ ಅವರೇ ಮಾಡ್ಕೊಳ್ಳಿ, ನಾನು ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿರ್ತೀನಿ. ಆದ್ರೆ 4 ಬಾರಿ ಶಾಸಕನಾಗಿ ಸಚಿವನಾಗಿದ್ದರು ಆಗಿರುವಂತ ನನ್ನನ್ನ ಈ ರೀತಿ ತೇಜೋವಧೆ ಮಾಡಲಾಗ್ತಾ ಇದೆ. ನನ್ನ ಜೊತೆಯಲ್ಲಿದ್ದವರ ಜೊತೆಯಲ್ಲಿ ಅವರನ್ನ ಕರ್ಕೊಂಡು ಅವರಿಂದ ನನ್ನ ಮೇಲೆ ಕೇಸ್ಗಳನ್ನ ಹಾಕಿ ಎಲ್ಲವೂ ಕೂಡ ಒಳಸಂಚನ ಮಾಡಿ ಪಿತೂರಿಯನ್ನ ಮಾಡಿ ನನ್ನನ್ನ ಒಂದು ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಕೇಸ್ಗಳನ್ನ ಮಾಡಿಸುವಂತ ಕೆಲಸ ಮಾಡಲಾಗ್ತದೆ. ಒಂದು ಸ್ಟೇಷನ್ ಅಲ್ಲಿ ಬಿಲ್ ತಗೊಂಡ್ರೆ ಮತ್ತೊಂದು ಸ್ಟೇಷನ್ ಅಲ್ಲಿ ಕೇಸ್, ಅಲ್ಲಿ ಬಿಲ್ ತಗೊಂಡ್ರೆ ಮತ್ತೊಂದು ಸ್ಟೇಷನ್, ಈ ತರ ಎಲ್ಲವೂ ಕೂಡ ಷಡ್ಯಂತ್ರ ಮೆಡಲಾಸಲಾಗಿದೆ ಅಂತೇಳಿ ಗಂಭೀರವಾದಂತಹ ಆರೋಪವನ್ನ ನ್ಯಾಯಾಧೀಶರ ಮುಂದೆ munirathna ಹೇಳಿರುವಂತದ್ದು. ಈ ಸಂದರ್ಭದಲ್ಲಿ ನೀವು ಈ ಪ್ರೊಸೀಜರ್ ಎಲ್ಲಿ ಮಾಡಬೇಕು ಅಲ್ಲೇ ಮಾಡಬೇಕು ಅನ್ನೋ ರೀತಿಯಲ್ಲಿ ನ್ಯಾಯಾಧೀಶರು ಕೂಡ ಅವರಿಗೆ munirathnaಗೆ ಸೂಚನೆ ಕೊಡುವಂತ ಕೆಲಸ ಆಯಿತು. ಆದ್ರೆ ಈ ಒಂದು ಅಂದ್ರೆ ಇದೇ ಮೊದಲೇನಲ್ಲ, ಅಂದ್ರೆ ಅವರ ಅನಾರೋಗ್ಯದ ವಿಚಾರವಾಗಿ ಕೂಡ ಮೊನ್ನೆ ನ್ಯಾಯಾಧೀಶರ ಬಳಿ ಹೇಳಿದ್ರು. ಇವತ್ತು ಅನಾರೋಗ್ಯದ ಬಗ್ಗೆ ಕೂಡ ಪ್ರಸ್ತಾಪ ಮಾಡುವುದರ ಜೊತೆಯಲ್ಲಿ ಈ ಒಂದು ವಿಚಾರವನ್ನ ನ್ಯಾಯಾಧೀಶರ ಮುಂದೆ ಭಾವುಕದ ಮಾತುಗಳನ್ನ ಆಡಿರುವಂತದ್ದು ಪೃಥ್ವಿರಾಜ್.
ಗಂಗಾಧರ್, ಇಲ್ಲಿ ತನಿಖೆ ಎಲ್ಲ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ munirathna ಅವರ ವಿಚಾರಣೆ ಎಲ್ಲ ಮುಗೀತಾ? ಯಾಕೆ ಕಸ್ಟಡಿ ಕೇಳಲಿಲ್ಲ ಪೊಲೀಸರು ಅಂತ? ಅವ್ರಿಗೆ ಏನೇನ್ ಬೇಕಾಗಿತ್ತು ಅದೆಲ್ಲವನ್ನು ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಪಡ್ಕೊಂಡ್ರೆ ಅಥವಾ ಮತ್ತೇನಾದ್ರೂ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಇದೆಯಾ?
ಪೃಥ್ವಿರಾಜ್, ಪ್ರಮುಖವಾಗಿ ಈಗ munirathna ವಿರುದ್ಧ 2 ಪ್ರಕರಣಗಳು ದಾಖಲಾದಂತಾಯಿತು. ಅಂದ್ರೆ ಹಿಂದೆ ಜಾತಿ ನಿಂದನೆ ಅಟ್ರಾಸಿಟಿ ಏನು ಕೇಸ್ ಆಗಿತ್ತು, ಆ ಜೊತೆಯಲ್ಲಿ ಜೀವ ಬೆದರಿಕೆ, ಅದಾದ ನಂತರ ಕಗ್ಲಿಪುರದಲ್ಲಿ ಈಗ ಮಹಿಳೆಯರ ಅತ್ಯಾಚಾರ. ಈಗ ಅತ್ಯಾಚಾರ ಕೇಸಲ್ಲಿ ಈಗ ಅವರು ನ್ಯಾಯಾಂಗ ಪರಪ್ಪನಗರಕ್ಕೆ ಮತ್ತೆ ಹೋಗಿರುವಂತದ್ದು, ಅಂದ್ರೆ ಎರಡನೇ ಬಾರಿ ಈಗ ಅವರು ಪರಪ್ಪನಗರಕ್ಕೆ ಹೋಗ್ತಾರಂತದ್ದು. ಆದ್ರೆ ನ್ಯಾಯಾಂಗ ಬಂಧನಕ್ಕೆ ಯಾಕೆ ಇವರು ಕೊಟ್ಟರು ಅನ್ನೋ ಒಂದು ರೀತಿಯಲ್ಲಿ ನೋಡೋದಾದ್ರೆ, ಆದ್ರೆ ಇಲ್ಲಿ ಒಂದು ಕಡೆ ಯಶವಂತಪುರಕ್ಕೆ ಕೇಸನ್ನ ವರ್ಗಾವಣೆ ಮಾಡಬೇಕು ಯಶವಂತಪುರ ಠಾಣೆ ಸ್ಟೇಷನ್ಗೆ ಅಂತ. ಯಾಕಂದ್ರೆ ಸಾಕಷ್ಟು ಕೃತ್ಯಗಳು ಅದೇ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತದ್ದು. ಅಲ್ಲಿ ಕೇವಲ ಒಂದು ಜಾಗದಲ್ಲಿ ಮಾತ್ರ ಅವರ ಮೇಲೆ ಅತ್ಯಾಚಾರ ಆಗಿರುವಂತದ್ದು ಆರೋಪ ಇದೆ. ಆ ಸಂಬಂಧಪಟ್ಟಂತೆ ಅಲ್ಲಿ ಕೇಸ್ ದಾಖಲಾಗಿತ್ತು. ಹೀಗಾಗಿ ಅಲ್ಲೇ ಒಂದು ವರ್ಗಾವಣೆ ಮಾಡಬೇಕು ಅನ್ನೋ ರೀತಿ ಲೆಕ್ಕಾಚಾರ ಇರುವಂತದ್ದು. ಆ ಬಗ್ಗೆ ಈಗ ಟೆಕ್ನಿಕಲ್ ಅಂದ್ರೆ ಅವರ ಪ್ರೊಸೀಜರ್ಸ್ ಏನಿದೆ ಅದು ನಡೀತಾ ಇರುವಂತಹ ಒಂದು ಮಾಹಿತಿ ಕೂಡ ಕೊಡ್ತಾ ಇದೆ. ಅದರ ಜೊತೆಯಲ್ಲಿ ಈಗ ಸರ್ಕಾರದ ಮಟ್ಟದಲ್ಲಿ ಕೂಡ SIT ರಚನೆ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಗೃಹ ಸಚಿವರು ಕೂಡ ಕೆಲ ತಜ್ಞ ಪೊಲೀಸ್ ಅಧಿಕಾರಿಗಳ ಜೊತೆ ಕೂಡ ಚರ್ಚೆ ನಡೆಸಿದ್ರೆ ಆ ಖುದ್ದಾಗಿ ಸಿಎಂ ಕೂಡ ಗೃಹ ಸಚಿವರಿಗೆ ಹೇಳಿರುವಂತದ್ದು. ಈಗ ಒಂದು ಕಡೆ ಯಶವಂತಪುರ ಠಾಣೆಗೆ ಅದು ವರ್ಗಾವಣೆ ಮಾಡುವಂತದ್ದು ಅಥವಾ SIT ರಚನೆ ಮಾಡುವಂತದ್ದು ಅನ್ನೋದು ಲೆಕ್ಕಾಚಾರದಲ್ಲಿ ಒಂದು ಮಧ್ಯಾಹ್ನದ ಒಳಗಾಗಿ ಆ ಬಗ್ಗೆ ನಿರ್ದೇಶನ ಬರುವಂತದ್ದು. ಹೀಗಾಗಿ ಸದ್ಯಕ್ಕೆ ಕಗ್ಗಲಿಪುರ ಪೊಲೀಸರು ಸಂತ್ರಸ್ತೆಯ ಮಹಜರು ಪ್ರಕ್ರಿಯೆ ಇದೆ, ಅದನ್ನೆಲ್ಲ ಕೂಡ ಪೂರ್ಣಗೊಳಿಸಿದ್ದಾರೆ, ಅವರ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಪ್ರಾಥಮಿಕವಾಗಿ ಆರೋಪಿಯ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿರುವಂತದ್ದು. ಹೀಗಾಗಿ ಮತ್ತೆ ಅವರನ್ನ ಕಸ್ಟಡಿಗೆ ಪಡ್ಕೊಳ್ಳುವಂತದ್ದು ಬೇಡ, ಒಂದು ಕಡೆ ಯಶವಂತಪುರಗೆ ಅಥವಾ SIT ರಚನೆ ಆದ್ರೆ ಅವರೇ ಅವರು ಈಗ ಬಾಡಿ ವಾರೆಂಟ್ ಮೇಲೆ ಕೋರ್ಟ್ ಅಲ್ಲಿ ಅವರು ಅರ್ಜಿಯನ್ನ ಹಾಕೊಂಡು ಅವರೇ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡಿ ಅಂತೇಳಿ SPP ಅವರು ಮನವಿಯನ್ನ ಮಾಡಿಕೊಂಡ್ರು. ಅದೇ ರೀತಿಯಾಗಿ ನ್ಯಾಯಾಂಗ ಬಂಧನಕ್ಕೆ ಅಕ್ಟೋಬರ್ 5ರವರೆಗೂ ಕೂಡ ಕೊಡಲಾಗಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.